ಶಿಕ್ಷಣ ಸಚಿವರಿಗೆ ಕನ್ನಡ ಬರಲ್ಲ ಹೀಗೆ ಹೇಳಿರೋದು ಒಬ್ಬ ವಿದ್ಯಾರ್ಥಿ. ಆನ್ಲೈನ್ ಸಂವಾದ ಕಾರ್ಯಕ್ರಮ ನಡೀತಾ ಇತ್ತು, ಆಗ ವಿದ್ಯಾರ್ಥಿ ಈ ರೀತಿಯಾಗಿ ಮಾತನಾಡಿದ್ದಾನೆ. ನೀಟ್ ಕೋಚಿಂಗ್ ತರಬೇತಿ ಉದ್ಘಾಟನಾ ಕಾರ್ಯಕ್ರಮ ಅಭಿಪ್ರಾಯ ಸಂಗ್ರಹ ವೇಳೆ ಕನ್ನಡ ಬರಲ್ಲ ಅಂತ ವಿದ್ಯಾರ್ಥಿ ಹೇಳಿದ್ದಾನೆ. ವಿದ್ಯಾರ್ಥಿ ಹೇಳಿಕೆಗೆ ಸಚಿವ Madhu Bangarappa ಗರಂ ಆಗಿದ್ದಾರೆ. ಯಾರೋ ಅದು ಹಾಗೆ ಹೇಳಿದ್ದು, ನಾನು ಉರ್ದು ಮಾತನಾಡ್ತಾ ಇದ್ದೀನಾ ಅಂತ ಗುಡುಗಿದ್ದಾರೆ. ಯಾರು ಹಾಗೆ ಹೇಳಿದ್ದು ಮಾಹಿತಿ ತಗೊಳ್ಳಿ ಅಂತ ಶಿಕ್ಷಣ ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಸುಮ್ಮನೆ ಬಿಡಬೇಡಿ, ಏನಂತ ಕೇಳಿ ಅನ್ನೋದಾಗಿ Madhu Bangarappa ಹೇಳಿದ್ದಾರೆ.
ಚೆನ್ನಾಗಿತ್ತಲ್ಲ, ಏನಾಯ್ತು? ಭರತ್
ಶಿಕ್ಷಣ ಮಂತ್ರಿ ಕನ್ನಡ ಬರಲ್ಲ.
ಏನಂದ? ಏ ಯಾರವನು?
ಕನ್ನಡ ಬರಲ್ಲ ಯಾರು ಹೇಳ್ತಾರೆ?
ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ, ಆ ಟಿವಿಯವ್ರು ಬೇರೆ ಅದನ್ನ ಹಾಕೊಂಡು ಹೊಡಿತಾರೆ ನೋಡಿ.
ಸರ್, ಒಂದು ಹೇಳೋದು ಮರ್ತ್ಬಿಟ್ಟೆ.
ಹಾ.
ಇವರು ಕನ್ನಡ, ಇಂಗ್ಲೀಷ್ ಎರಡರ ಭಾಷೆಲೂ ಪಾಠ ಮಾಡ್ತಾರೆ ಸರ್. ಸೊ ಮಕ್ಳಿಗೆ ಹೆಲ್ಪ್ ಆಗುತ್ತೆ ಅಂತ.
ಏ ಭರತ್, ಆ್ಯಂಡ್ ಯಾರು ಅದನ್ನ ಹೇಳಿದ್ರು ಕನ್ನಡ ಬರಲ್ಲ ಅಂತ ಹೇಳಿ, ರೆಕಾರ್ಡ್ ಮಾಡಿ, take action against them.
ಗೊತ್ತಿಲ್ಲ ಸರ್, ನಾನು ತಿಳ್ಕೊಂತೀನಿ. ಎಸ್, ಇದು ರೆಕಾರ್ಡ್ ಆಗಿದೆ. Yes, 100%, 100%.
This is very stupid. ನಾಚಿಕೆ ಆಗ್ಬೇಕು ಅವನಿಗೆ. ಅದನ್ನ ಹೇಳಿ, ಯಾರವರು ಟೀಚರ್ ಯಾರಿದ್ದಾರೆ, BO, no, this has to be taken up very seriously.
Will do it.
ವಿದ್ಯಾಮಂತ್ರಿ ಕನ್ನಡ ಬರಲ್ಲ ಅಂತ ಹೇಳಿ ಯಾರೋ ಹೇಳ್ದ ಅವನು.
ವಿದ್ಯಾಮಂತ್ರಿ ಹೇಳಿದಾರೆ.
ಯಾ ಕರೆಕ್ಟಾ?
ಬರೀ ಕನ್ನಡ ಬರಲ್ಲ ಅಂತ ವಿದ್ಯಾಮಂತ್ರಿ ಹೇಳಿದಾರೆ.
ಹಾಂ, no, yeah, they said that.
ಇಲ್ಲ sir, will take action.
No, you have to take action. ನಾನು ಅದನ್ನ ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ. ಓಕೆ, ಅದು ಯಾರು ಅಂತ ಹೇಳಿ ನೋಡಿ.
Yes.
ಚೆನ್ನಾಗಿತ್ತಲ್ಲ, ಏನಾಯಿತು? ಭರತ್
ಶಿಕ್ಷಣ ಮಂತ್ರಿ ಕನ್ನಡ ಬರಲ್ಲ.
ಏನಂದ? ಏ ಯಾರವನು?
ಕನ್ನಡ ಬರಲ್ಲ ಯಾರು ಹೇಳ್ತಾರೆ?
ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ, ಆ ಟಿವಿಯವ್ರು ಬೇರೆ ಅದನ್ನ ಹಾಕೊಂಡು ಹೊಡಿತಾರೆ. ಚೆನ್ನಾಗಿತ್ತಲ್ಲ, ಏನಾಯ್ತು? ಭರತ್
ಶಿಕ್ಷಣ ಮಂತ್ರಿ ಕನ್ನಡ ಬರಲ್ಲ.
ಚೆನ್ನಾಗಿತ್ತಲ್ಲ, ಏನಾಯ್ತು? ಭರತ್
ಶಿಕ್ಷಣ ಮಂತ್ರಿ ಕನ್ನಡ ಬರಲ್ಲ.
ಏನಂದ? ಏ ಯಾರವನು?
ಕನ್ನಡ ಬರಲ್ಲ ಯಾರು ಹೇಳ್ತಾರೆ?
ಏನೀಗ ಉರ್ದು ಎಲ್ಲ ಮಾತಾಡ್ತಾ ಇದ್ದೀನಿ, ಆ ಟಿವಿಯವ್ರು ಬೇರೆ ಅದನ್ನ ಹಾಕೊಂಡು ಹೊಡಿತಾರೆ ನೋಡಿ.
ಸರ್, ಒಂದು ಹೇಳೋದು ಮರ್ತ್ಬಿಟ್ಟೆ.
ಹಾ.
ಇವರು ಕನ್ನಡ, ಇಂಗ್ಲೀಷ್ ಎರಡರ ಭಾಷೆಲೂ ಪಾಠ ಮಾಡ್ತಾರೆ ಸರ್. ಸೊ ಮಕ್ಳಿಗೆ ಹೆಲ್ಪ್ ಆಗುತ್ತೆ ಅಂತ.
ಏ ಭರತ್, ಆ್ಯಂಡ್ ಯಾರು ಅದನ್ನ ಹೇಳಿದ್ರು ಕನ್ನಡ ಬರಲ್ಲ ಅಂತ ಹೇಳಿ, ರೆಕಾರ್ಡ್ ಮಾಡಿ, take action against them.
ಗೊತ್ತಿಲ್ಲ ಸರ್, ನಾನು ತಿಳ್ಕೊಂತೀನಿ. ಎಸ್, ಇದು ರೆಕಾರ್ಡ್ ಆಗಿದೆ. Yes, 100%, 100%.
This is very stupid. ನಾಚಿಕೆ ಆಗ್ಬೇಕು ಅವನಿಗೆ. ಅದನ್ನ ಹೇಳಿ, ಯಾರವರು ಟೀಚರ್ ಯಾರಿದ್ದಾರೆ, BO, no, this has to be taken up very seriously.
Will do it.
ವಿದ್ಯಾಮಂತ್ರಿ ಕನ್ನಡ ಬರಲ್ಲ ಅಂತ ಹೇಳಿ ಯಾರೋ ಹೇಳ್ದ ಅವನು.
ವಿದ್ಯಾಮಂತ್ರಿ ಹೇಳಿದಾರೆ.
ಯಾ ಕರೆಕ್ಟಾ?
ಬರೀ ಕನ್ನಡ ಬರಲ್ಲ ಅಂತ ವಿದ್ಯಾಮಂತ್ರಿ ಹೇಳಿದಾರೆ.
ಹಾಂ, no, yeah, they said that.
ಇಲ್ಲ sir, will take action.
No, you have to take action. ನಾನು ಅದನ್ನ ಸುಮ್ಮನೆ ಕೂತ್ಕೊಳ್ಳೋದಕ್ಕಾಗೋದಿಲ್ಲ. ಓಕೆ, ಅದು ಯಾರು ಅಂತ ಹೇಳಿ ನೋಡಿ.
Yes.
ಚೆನ್ನಾಗಿತ್ತಲ್ಲ, ಏನಾಯಿತು?
ಮೊದಲಿಗೆ ತಮಾಷೆಯಾಗೇ ತಗೊಂಡ್ರು Madhu Bangarappa ಅವರು. ಅನಂತರದಲ್ಲಿ ಸ್ವಲ್ಪ ಟ್ರಿಗರ್ ಆದ್ರು, ಇಲ್ಲ ಸುಮ್ಮನಿರೋದಕ್ಕಾಗೋದಿಲ್ಲ, ಅದ್ರ ಬಗ್ಗೆ ಆಕ್ಷನ್ ತಗೋಬೇಕು ಅಂತ.